ಈಗ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರಗಳ ವಿತರಣೆ ಹಾಗೂ ಪಾರಿತೋಷಕಗಳ ವಿತರಣೆ.
ಈಗ ಎತ್ತಬೇಡ ಫೋನ್.
ಬಹುಮಾನ ಪಡೆದವರು ಬೆಟಗೇರಿ.
ಅಕ್ಷತಾ ಹರೀಶ್ ಬೆಟಗೇರಿ.
ಕೈ ಹಿಡೀರಿ.
ವಿಜೇತರಾದಂಥ ಮತ್ತೊಬ್ಬ ಸ್ಪರ್ಧಿ ಲಕ್ಷ್ಮೀ ಕುಂದರ್ನಾಡ್.
ಲಕ್ಷ್ಮಿ, ಮಾಲಿ ಬರೋಬರ್ ಮಾಡ್ಕೋ. ಇಲ್ಲಿ ನೋಡ್ರಿ ಎಲ್ಲ, ಇಲ್ಲಿ ನೋಡಿ, ಮುಂದೆ ನೋಡ್ರಿ, ಮುಂದೆ ನೋಡ್ರಿ. ಹಾಂ.
97, 95.
ಶೇಕಡ 95ಕ್ಕಿಂತ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಬೆಂಗಳೂರಿನಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಆ ಒಂದು ಸಂದರ್ಭದಲ್ಲಿ ಹೋಗಲು ಅಸಾಧ್ಯವಾದ ಕಾರಣ ಇಬ್ಬರು ವಿದ್ಯಾರ್ಥಿಗಳಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಹಾಗೂ
ಹೋಗಪ್ಪ ಮುಂದೆ ಹೋಗು. ಮುಂದೆ ಹೋಗಪ್ಪ.
ಸಾಧನ.
ಪ್ರಮಾಣ ಪತ್ರ ನೀಡಲಾಗುತ್ತದೆ.
ಇಲ್ಲಿ ಮುಂದೆ ನೋಡ್ರಿ. ಇಲ್ಲಿ ನೋಡ್ರಿ ಮೈನಿ, ಮೈನಿ, ಇಲ್ಲಿ ನೋಡ್ರಿ.
ಇನ್ನೋರ್ವ ವಿದ್ಯಾರ್ಥಿ ಪ್ರೀತಮ್ ಕಾಟುಕರ್. ಆ ವಿದ್ಯಾರ್ಥಿ ಈಗ ಸದ್ಯಕ್ಕೆ NCC ಕ್ಯಾಂಪ್ನಲ್ಲಿ ಇರುವುದರಿಂದ ಅವರ ಪಾಲಕರು ಈ ಒಂದು ಪ್ರಶಸ್ತಿಯನ್ನ ಸ್ವೀಕಾರ ಮಾಡ್ತಾರೆ.
ಪುಸ್ತಕ ಐತೆ ಅದ್ರಾಗ.
ಪುಸ್ತಕ ಐತೆ.
ಇಲ್ಲಿ ಮುಂದೆ ನೋಡ್ರಿ.
ಏ ಚಿನ್ನ, ಆಗ ನಿಂದ್ರಬಾರ್ದು.
ಇಲ್ಲಿ ನೋಡ್ರಿ ಮುಂದೆ.
ಪ್ರಮಾಣ ಪತ್ರ ಹಾಗೂ ಪ್ರಶಸ್ತಿ ವಿತರಣೆ. ಮೊದಲಿಗೆ ಶ್ಲೋಕ ಕಾಮ್ಕರ್.
2,000 ರೂಪಾಯಿ ಅದಾವ ಅಂತ ಹೇಳ್ಯಾರ.
ಸರಿ. ಹ್ಞೂ, ನಮ್ಮನೆಯಿಂದ ತೆಗ್ದಾರ ಅವ್ರು. ಮಾಮ ಮುಂದವ್ರಿ. ಮಾಮ ಮಾಮ ಹೊಯ್ಲ ಹೇಳ್ಬೇಕು ರೀ.
ಯಾರು?
ಒಂದು ಸ್ವಲ್ಪ ಸರಿಸ್ಬೇಕ್ರಿ ಅವ್ರನ್ನ. ಇಲ್ಲ ಇಲ್ಲ, ನಿಂದ್ರಪ್ಪ, ನೀವು ಸ್ವಲ್ಪ ನೀವು ಮುಂದೆ ಬರ್ರಿ. ಮಾಮ ನಮ್ಮ ಕಾಲಿ ಬರ ಕಾಣಕ್ಕೆ ಬರ್ತಾರೆ. ಅಲ್ಲಿ ಮುಂದೆ ಹೋಗ.
ನೀವು ಯಾವ ಗೆಸ್ಟ್
ಅತ್ತೀರಿ, ಇಲ್ಲಿ ನೋಡ್ರಿ, ಮುಂದೆ ನೋಡ್ರಿ. ಮಾಮ ಮಾಮ ಮಾಮ. ಹ್ಞೂ.
ಈ ಎಲ್ಲ ಸರ್ಟಿಫಿಕೇಟ್ ಮ್ಯಾಗ ಗೆಸ್ಟ್ ಸೇವ್ ಮಾಡ್ಸೋದಕ್ಕೆ ಒಂದು 2 ಮಿನಿಟ್ ಅವ್ರ ಕಡೆ ಕೊಟ್ಟರೆ ಸೇವ್ ಮಾಡ್ತಾರೆ. ಹಂಗ ಒಯ್ಬೇಡ. ಮತ್ತೆ ಯಾರು ಉಳಿದ್ರು ನೋಡೋದು ಹೊರಗೆ.
ನಿಂದ್ರಿ ಅಕ್ಕಾರ, ಮುಂದೆ ಹೋಗ್ರಿ ಅಕ್ಕಾರ. ನೀವು ನೀವು ಹ್ಞೂ ಮಾಮ.
ಏ ಭಾಷೆ ಭಾಷೆ ಇಲ್ಲ ಇಲ್ಲ. ಸರಿ, ಎಲ್ಲಾರು ಗ್ರೂಪ್ ಫೋಟೋ ತೆಗಿಯೈತಿ, ಗಡಬಡ ಮಾಡ್ಬೇಡ್ರಿ. ಹಾಕೊಂಡು ಇಟ್ಕೋರಿ.
ಹಿಡೀರಿ ಅದನ್ನ. ಇಲ್ಲಿ ನೋಡ್ರಿ.
ಕುಸುಮಾ ಬಾವನ್ನವರ್.
ಹ್ಞೂ, ಹೆಸರು ಗುಣ ಅದು.
ಮೂರ್ತಿ ಕೊಟ್ರಿ. ನಂದು ಒಂದು ಹೇಳಿದ್ದಿಲ್ಲ.
ಮಾಮ, ಅತ್ತೀರಿ. ಮಾಮ, ಕೊಡ್ರಿ.
ಮಾಮಾರಿ, ಆ ಚೀಲ ತಳಗಿಡ್ರಿ ಅಲ್ಲಿ. ಇಲ್ಲಿ ನೋಡ್ರಿ.
ತಾವರೆ.
ಬಂದ್ರು. ಒಂದು ಹಿಡೀರಿ. ಅಪ್ಪಿ, ನಿಂದ್ರ, ಮುಂದೆ ನಿಂದ್ರ ನೋಡಿ.
ಪೂಜಾ ಗರಗ್.
ಒಂದು ಇಲ್ಲಿ ನೋಡ್ರಿ. ಮುಂದೆ ಬೇರೆ ನೋಡ್ರಿ ಇಲ್ಲಿ.
ಸಮರ್ ಇತ್ತೋರಿ, ಯಾರ್ದು ನೋಡ್ರಿ ಇದು.
ಮಕ್ಕಳೇ ಜಾಸ್ತಿ ಇದ್ರು, ಗಂಡು ಹುಡುಗರು ಕಡಿಮೆ ಇದ್ರು. ಪಾಂಡವರು ಯಾವಾಗೂ ಕಡಿಮೆನೇ ಇರ್ತಾರೆ. ವ್ಯವಸ್ಥೆ ಮಾಡಿದವರು ಹಾಗೂ ಈ ಕಾರ್ಯಕ್ರಮ ಇಷ್ಟು ಸುಸಜ್ಜಿತವಾಗಿ ಅಲಂಕೃತವಾಗಿ ನಡೆಯೋದಕ್ಕೆ ಕಾರಣರಾದವರು ಈರಣ್ಣ ಗರಗವರು. ಅವರಿಗೆ ಒಂದು ದೊಡ್ಡ ಚಪ್ಪಾಳೆ.
ಕಾರ್ಯದರ್ಶಿಗಳಾದ ಶ್ರೀ ಸುಭಾಷ್ ತಾಳೂಕರವರು ನಮ್ಮ ಪ್ರತಿಷ್ಠಾನಕ್ಕೆ ಬಹಳ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅವ್ರನ್ನೂ ಕೂಡ ನಾವು ಸನ್ಮಾನಿಸ್ತಾ ಇದ್ದೇವೆ.
ಸೇರಿ ನಾವು ಪ್ರೈಮರಿಲಿ ವರ್ಕ್ ಮಾಡಿದ್ದು, ಅವ್ರ ಹೈಸ್ಕೂಲ್ದಲ್ಲಿ ಸಾಮ್ರಾದಲ್ಲಿ ವರ್ಕ್ ಮಾಡಿದ್ದು. ಇವರು ಸಮಾಜ ಸೇವೆ ಅಷ್ಟೇ ಇಲ್ಲ, ಮಕ್ಕಳಿಗೆ ಕಲಿಸುವಾಗಲೂ ಸಹ ಅಷ್ಟೇ ಸರಿಯಾಗಿ ಆ ಮಕ್ಕಳೆಲ್ಲ 100ಕ್ಕೆ 100, ಕನ್ನಡದಲ್ಲಿ 100ಕ್ಕೆ 100 ಮಾರ್ಕ್ಸ್ ತೆಗೆಯೋ ರೀತಿಯಲ್ಲಿ ಮಕ್ಕಳನ್ನ ಅವರು ಇಂಪ್ರೂವ್ ಮಾಡಿದ್ದಾರೆ. ಮತ್ತೆ ಈಗಲೂ ಸಹ ಇನ್ನು ಮುಂದೆನೂ ಸಹ ಅದೇ ರೀತಿಯಾಗಿ ಎಲ್ಲ ಅವ್ರು ಓದಲೆಲ್ಲ ಎಲ್ಲಾ ಕಡೆ ಮಕ್ಕಳನ್ನ ಇದೇ ರೀತಿಯಾಗಿ ತಯಾರು ಮಾಡಿ ಮಕ್ಕಳನ್ನ ಉನ್ನತ ಸ್ಥಾನಕ್ಕೆ ತರ್ತಿದ್ದಾರೆ ಅಂತೇಳಿ ತುಂಬಾ ಖುಷಿ ಆಗ್ತಿದೆ. ಸಮಾಜದ ಕಾರ್ಯ ಅಷ್ಟೇ ಅಲ್ಲ, ಶಿಕ್ಷಣ ರಂಗದಲ್ಲೂ ಸಹ ಇದೇ ರೀತಿಯಾಗಿ ಅಭಿವೃದ್ಧಿಯನ್ನ ಮುಂದುವರಿಸಿ ಯಶಸ್ಸನ್ನ ಗಳಿಸ್ಲಿ ಅಂತೇಳಿ, ಅದೇ ರೀತಿಯಾಗಿ ಮಕ್ಕಳು ಸಹ ಅದರ ಪ್ರತಿಫಲವನ್ನ ಪಡ್ಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೂ ಸತ್ಕಾರ ಮಾಡಿದಂತಹ ತಾಳೂಕರ್ ಕುಟುಂಬದ ವತಿಯಿಂದ ಎಲ್ಲರಿಗೂ, ಎಲ್ಲರ ವತಿಯಿಂದ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಸರಿ, ಹಿಂಗ ಇದೆ, ಹಿಂಗ ಇದೆ. ಹ್ಞೂ ಹ್ಞೂ ಜೀರೋ ಆಕೈತದ.
ಚಪ್ಪಾಳೆ ಹೊಡ್ರಿ ಎಲ್ಲರೂ.
ಒಂದು ಮಿನಿಟ್, ಒಂದು ಮಿನಿಟ್. ಈಗ ಬಂದ್ ನೋಡಿ, ಬಟನ್ ಹೊಡಿ, ಹೊಡಿತೀನಿ ಬರ್ರಿ. ಹ್ಞೂ.